Hi friends, welcome to RDS Media Work. ಕಳೆದ 3.5 ವರ್ಷಗಳಿಂದ ಕಾದು ಕೂತಿದ್ದಂತಹ ಸಿನಿಮಾ ಕೊನೆಗೂ ಬಿಡುಗಡೆಗೆ ಸಜ್ಜಾಗಿ ನಿಂತಿದೆ. ಎಸ್ Rishabh Shetty ನಿರ್ದೇಶಿಸಿ ನಟಿಸಿರುವಂತಹ ಕಾಂತಾರ ಚಾಪ್ಟರ್ 1 ಸಿನಿಮಾವನ್ನು ಕಣ್ತುಂಬಿಕೊಳ್ಳೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ ಸಿನಿಪ್ರಿಯರು. ಸಿನಿಮಾ ಬಿಡುಗಡೆಗೆ 10 ದಿನ ಇರುವವರೆಗೂ ಕೂಡ Rishabh Shetty ಚಿಕ್ಕದೊಂದು ಸುಳಿವನ್ನು ಕೂಡ ಬಿಟ್ಕೊಟ್ಟಿರಲಿಲ್ಲ. ಇಷ್ಟು ಕಾದು ಕೂತಿದ್ದಕ್ಕೆ ಟ್ರೇಲರ್ ರಿಲೀಸ್ ಮಾಡಿರುವಂತಹ Rishabh Shetty ಇದೀಗ ಟ್ರೇಲರ್ ಮೂಲಕ ಸಿನಿಮಾ ಬಗ್ಗೆ ಸಿನಿಪ್ರಿಯರಲ್ಲಿ ಮತ್ತಷ್ಟು ಕುತೂಹಲವನ್ನು ಕೆರಳಿಸಿದ್ದಾರೆ. ಕಾಂತಾರ ಮೆಗಾ ಬ್ಲಾಸ್ಟರ್ ಲಿಸ್ಟ್ ಸೇರಿದ ಬಳಿಕ Rishabh Shetty ಪ್ರೀಕ್ವೆಲ್ಗೆ ಕೈ ಹಾಕಿದರು. ದೊಡ್ಡ ಬಜೆಟ್ನಲ್ಲಿ ಸಿನಿಮಾ ನಿರ್ಮಾಣಕ್ಕೆ ಕೂಡ ಮುಂದಾಗಿದ್ರು. ಸಿನಿಮಾವನ್ನು ಸುಮಾರು 3.5 ವರ್ಷಗಳ ಕಾಲ ಶೂಟಿಂಗ್ನ ಮಾಡಲಾಗಿದೆ. 7ಕ್ಕೂ ಹೆಚ್ಚು ಭಾಷೆಗಳಲ್ಲಿ ಸಿನಿಮಾವನ್ನು ರಿಲೀಸ್ ಮಾಡಲಾಗ್ತಿದೆ. ಇದುವರೆಗೂ ಕೂಡ ಕಾಂತಾರ ಚಾಪ್ಟರ್ 1ರ ಬಗ್ಗೆ ಚಿಕ್ಕದೊಂದು ಕೂಡ ಸುಳಿವನ್ನು ಕೊಟ್ಟಿರಲಿಲ್ಲ Rishabh Shetty. ಇದೇ ಮೊದಲ ಬಾರಿಗೆ ಅವರು ಟ್ರೇಲರ್ನ ರಿಲೀಸ್ ಮಾಡಿದ ಬಳಿಕ ತಮ್ಮ ಸಿನಿಮಾದ ಅನುಭವಗಳನ್ನ ಹಂಚಿಕೊಂಡಿದ್ದಾರೆ. ಸೊ ಒಂದು ಯೋಚನೆಯನ್ನು ತೆಗೆದುಕೊಂಡು ಬಂದಾಗ ಅದನ್ನು ಹೇಗೆಲ್ಲ ತೋರಿಸಬಹುದು, ಏನೆಲ್ಲ ಮಾಡಬಹುದು ಅನ್ನೋದು ನನ್ನ ತಲೆಯಲ್ಲಿತ್ತು. ಆದರೆ ನನ್ನ ಕೋ ರೈಟರ್ಸ್ ಅದನ್ನು ತುಂಬ ಚೆನ್ನಾಗಿ ಬರೆದು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ನಾನು ಕಂಡಿರುವಂತಹ ಒಂದು ವಿಷನನ್ನು ಕ್ಯಾಮ್ರಾಮನ್ ತುಂಬ ಸುಂದರವಾಗಿ ತೋರಿಸಿದ್ದಾರೆ ಅಂತ ಹೇಳಿ Rishabh Shetty ತಮ್ಮ ಒಂದು ಕಾಂತಾರ ಚಾಪ್ಟರ್ 1 ಸಿನಿಮಾದ ಬಗ್ಗೆ ಮಾತಾಡಿದ್ದಾರೆ. ಇಷ್ಟೇ ಅಲ್ಲ, ಕಾಂತಾರ ಚಾಪ್ಟರ್ 1 ಇಡೀ ದೇಶವೇ ಎದುರು ನೋಡ್ತಾ ಇರುವಂತಹ ಸಿನಿಮಾ. ಹೀಗಾಗಿ ಕಳೆದ ಒಂದು 3 ತಿಂಗಳಿಂದ ಇಡೀ ತಂಡ ಕೇವಲ ಒಂದು 2-3 ಗಂಟೆ ಕೆಲಸ ಮಾಡಿದೆ. 4-5 ಬಾರಿ ಹೋಗಿ ಬಿಡಬೇಕಿತ್ತು ನಾನು, ಆದರೆ ಬದುಕು ಬಂದಿದ್ದೀನಿ, ಅದಕ್ಕೆ ದೈವ ನನ್ನ ಹಿಂದೆ ನಿಂತಿದೆ ಅನ್ನೋದೇ ಸಾಕ್ಷಿ ಅಂತ Rishabh Shetty ಒಂದು ಭಾವುಕರಾಗಿ ಕೂಡ ಮಾತುಗಳನ್ನ ಆಡಿದರು. ಇನ್ನು ಸಿನಿಮಾಗೋಸ್ಕರ ನಾವು ಯಾರು ಕೂಡ ಸರಿಯಾಗಿ ಮಲಗದೆ 3 ತಿಂಗಳಾಯಿತು, 1 ಗಂಟೆ 2 ಗಂಟೆ ನಿದ್ದೆ ಮಾಡಿರಬಹುದಷ್ಟೇ. ಈ ಸಿನಿಮಾಗೆ ಕೆಲಸ ಮಾಡಿರೋರು ನನ್ನ ಸಿನಿಮಾ ಅಂತ ಕೆಲಸ ಮಾಡಲಿಲ್ಲ, ಇದೆಲ್ಲ ನಮ್ಮ ಸಿನಿಮಾ ಅಂತ ಹೇಳಿ ಒಟ್ಟಾಗಿ ಕೆಲಸನ ಮಾಡಿದ್ದಾರೆ. ಕಳೆದ ಒಂದು 2-3 ತಿಂಗಳಿಂದ ಸಿನಿಮಾಗೆ ಮಾಡಿರುವಂತಹ ಕೆಲಸ ಹೇಗಿತ್ತು ಅನ್ನೋದನ್ನು ಕೂಡ Rishabh Shetty ಓಪನ್ ಆಗಿ ಹೇಳ್ಕೊಂಡಿದ್ದಾರೆ. ಸೊ ಕಾಂತಾರ ಸಿನಿಮಾ ಶುರುವಾದ ಮೇಲೆ ಸೆಟ್ನಲ್ಲಿ ಹಾಗಾಯಿತು ಹೀಗಾಯಿತು ಅಂತೆಲ್ಲ ಕೇಳಿ ಬರ್ತಾಯಿತ್ತು. ಕೆಲವೊಬ್ಬರು ಜೀವವನ್ನು ಕೂಡ ಬಿಟ್ಟಿದ್ರು. ಅದರಲ್ಲಿ ನಮ್ಮ ರಾಕೇಶ್ ಪೂಜಾರಿ ಕೂಡ ಒಬ್ಬರು. ಅಷ್ಟೇ ಅಲ್ಲ, ಕ್ಯಾಮ್ರಾಮನ್ ಕೂಡ ಅವರು ಉಸಿರನ್ನು ಚೆಲ್ಲಿದ್ರು. ಸೊ ಇದ್ರ ಬಗ್ಗೆ ಕೂಡ ಮಾತಾಡಿದಂತಹ Rishabh Shetty ಅವರು, ಹಾಗೆ ನೋಡಿ ಒಂದು ಲೆಕ್ಕಾಚಾರ ಹಾಕೋದಾದರೆ ನಾನೇ ಒಂದು 4 ಸಾರಿನೋ 5 ಸಾರಿನೋ ಹೋಗೇ ಬಿಡ್ತಿದ್ದೆ. ಆದರೆ ಇವತ್ತು ನಾನು ಬದುಕಿ ಬಂದು ಇಡೀ ಸಿನಿಮಾವನ್ನು ನನ್ನ ಹೆಗಲ ಮೇಲೆ ಹಾಕೊಂಡು ಇವತ್ತು ನಿಮ್ಮ ಮುಂದೆ ನಿಂತಿದ್ದೀನಿ. 2ನೇ ತಾರೀಕು ಈ ಸಿನಿಮಾವನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಸೊ ನನ್ನ ಹಿಂದೆ ನಿಂತಿರುವಂತಹ ಆ ದೈವ ಅನ್ನೋದಷ್ಟೇ ನನ್ನ ನಂಬಿಕೆ ಅಷ್ಟೇ. ಆ ದೈವದಿಂದನೇ ಇಡೀ ತಂಡಕ್ಕೆ ಆಶೀರ್ವಾದ ಮಾಡಿ ಇವತ್ತು ತೆಗೆದುಕೊಂಡು ಇಲ್ಲಿ ಬಂದು ನಿಂತಿದ್ದೀನಿ ಅಂತ ಹೇಳಿ Rishabh Shetty ಕೂಡ ಭಾವುಕರಾಗಿ ಮಾತನಾಡಿದರು.
ಇನ್ನು ಟ್ರೇಲರ್ ರಿಲೀಸ್ ಆಗಿದ್ದು ಮಿಲಿಯನ್ ಗಟ್ಟಲೆ ವ್ಯೂಸ್ ಕೂಡ ಆಗಿದೆ. ಆದರೆ ಟ್ರೇಲರ್ ರಿಲೀಸಲ್ಲಿ ಕೆಲವೊಬ್ಬರು ಇದರ ಪರವಾಗಿ ಮಾತಾಡಿದ್ರೆ ಇನ್ನೊಬ್ಬರು ಕೂಡ ಅದನ್ನು ಮೆಚ್ಕೊಂಡಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಕಾಂತಾರ ಚಾಪ್ಟರ್ 1 ಟ್ರೇಲರ್ಗೆ ಒಂದು ಮಿಶ್ರ ಪ್ರತಿಕ್ರಿಯೆ ಉಂಟಾಗ್ತಾ ಇದೆ. ಕಾಂತಾರ ಅಷ್ಟೊಂದು ನಮ್ಮ ನಿರೀಕ್ಷೆಯನ್ನು ಹುಟ್ಟು ಹಾಕಿತ್ತು. ಸಿನಿಮಾವನ್ನು ಹೋಗಿ ನೋಡಿದಾಗ ಎಲ್ಲರಿಗೂ ಕೂಡ ಒಂದು ಮೈ ಜುಮ್ ಅನ್ಸೋ ಹಾಗಿತ್ತು. ಆದರೆ ಕಾಂತಾರ ಚಾಪ್ಟರ್ 1 ಟ್ರೇಲರ್ ಅಷ್ಟೊಂದು ಏನು ಹೇಳ್ತಾರೆ, ಗಮನವನ್ನು ಸೆಳೀತಾ ಇಲ್ಲ. ಅದರಲ್ಲಿ ಏನೋ ಹೇಳೋಕ್ಕೋಗಿ Rishabh Shetty ವರ್ಲ್ಡ್ ವೈಡ್ ತೋರಿಸ್ಲಿಕ್ಕೆ ಹೋಗಿ ಸ್ವಲ್ಪ ಜಾಸ್ತಿ ವಿಜುವಲ್ ಕಡೆಗೆ ಗಮನವನ್ನು ಕೊಟ್ಟಿದ್ದಾರೆ ಅಂತ ಅನ್ನಿಸ್ತಾ ಇದೆ ಅಂತ ಕೆಲವರು ಮಾತಾಡ್ತಾ ಇದ್ದಾರೆ. ಇನ್ನು ಕೆಲವರು ಟ್ರೇಲರೇ ಈ ಮಟ್ಟಿಗೆ ಇಷ್ಟು ಚೆನ್ನಾಗಿತ್ತು ಅಂತಂದರೆ ಇನ್ನು ಸಿನಿಮಾ ಹೇಗಿರ್ಬೋದು ಅಂತ ಹೇಳಿ ಕಮೆಂಟನ್ನು ಹಾಕ್ತಾ ಇದ್ದಾರೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಕಾಂತಾರ ಚಾಪ್ಟರ್ 1 ಟ್ರೇಲರ್ಗೆ ಪೂರ್ತಿಯಾಗಿ ಕೂಡ ಓಕೆ ಹೇಳ್ತಾ ಇಲ್ಲ, ಇಲ್ಲ not okay ಅಂತಲೂ ಕೂಡ ಹೇಳ್ತಾ ಇಲ್ಲ. ಕೆಲವೊಂದಿಷ್ಟು ಜನ ಕಾಂತಾರದಷ್ಟು ನಮಗೆ ಅದು ಸೆಳೀತಾ ಇಲ್ಲ ಅಂತ ಹೇಳಿ ಕಮೆಂಟ್ ಮಾಡಿದರೆ, ಇನ್ನೊಂದಷ್ಟು ಜನ ಈ ಪಿಕ್ಚರ್ನಲ್ಲೂ ಕೂಡ ಏನೋ ಒಂದು ಕಥೆಯನ್ನು ಹೇಳಕ್ಕೆ ಹೊರಟಿದ್ದಾರೆ Rishabh Shetty ಅವರು, ಅದನ್ನು ಏನಂತ ನೋಡೋಣ ಅಂಥೇಳಿ ಮತ್ತೊಂದಷ್ಟು ಜನ ಮಾತಾಡ್ತಾ ಇದ್ದಾರೆ. ಇನ್ನು Rishabh Shetty ಅವರ ಪತ್ನಿ ಪ್ರಗತಿ ಶೆಟ್ಟಿಯವರೇ ಎಲ್ಲರಿಗೂ ಕೂಡ ಕಾಸ್ಟ್ಯೂಮ್ ಡಿಸೈನ್ ಮಾಡಿರೋದು. ಕಾಂತಾರ ಚಾಪ್ಟರ್ 1 ಕಾಂತಾರದಲ್ಲಿ ಕೂಡ ಪ್ರಗತಿ ಶೆಟ್ಟಿಯವರು ಒಂದು ಚಿಕ್ಕದೊಂದು ಪಾರ್ಟಲ್ಲಿ ಅಭಿನಯಿಸಿದರು. ಅಷ್ಟೇ ಅಲ್ಲ, ಅದರಲ್ಲಿ ಕೆಲವೊಂದು ಕಾಸ್ಟ್ಯೂಮ್ ಡಿಸೈನನ್ನು ಕೂಡ ಪ್ರಗತಿ ಶೆಟ್ಟಿಯವರೇ ಮಾಡಿದರು. ಆದರೆ ಕಾಂತಾರ ಚಾಪ್ಟರ್ 1ನಲ್ಲಿ ಪ್ರಗತಿ ಶೆಟ್ಟಿಯವರೇ ಪ್ರತಿಯೊಬ್ಬರಿಗೂ ಕೂಡ ಕಾಸ್ಟ್ಯೂಮ್ ಡಿಸೈನ್ ಮಾಡಿರೋದು. ಸೊ ಒಂದೊಂದು ದೇವಾಲಯದ ಒಂದು ಡಿಸೈನ್ಗಳನ್ನ ನೋಡಿದ್ದೀನಿ, ಹಳೆ ಕಾಲದ ಒಂದು ಕೆಲವೊಂದು ಡಿಸೈನ್ಗಳನ್ನ ನೋಡಿ ಅವರು ಈ ಒಂದು ಕಾಸ್ಟ್ಯೂಮ್ ಡಿಸೈನ್ನ ಮಾಡಿದಾರಂತೆ. ಇನ್ನು ಕಾಂತಾರ ಚಾಪ್ಟರ್ 1 ಶೂಟಿಂಗಾಗಿ ಕುಂದಾಪುರದಲ್ಲಿ ಒಂದು ಫಿಲಮ್ ಸಿಟಿಯನ್ನೇ ನಿರ್ಮಾಣ ಮಾಡಿಕೊಂಡು ಇಡೀ ಸಿನಿಮಾವನ್ನೇ ಅಲ್ಲಿ ಶೂಟ್ ಮಾಡಲು ಆರಂಭಿಸಿದರು Rishabh Shetty ಅವರು. ತಮ್ಮ ಪತ್ನಿ ಮತ್ತು ಮಕ್ಕಳ ಸಮೇತ ಕುಂದಾಪುರಕ್ಕೆ ಶಿಫ್ಟ್ ಆದರು. ಮೊನ್ನೆ ಮೊನ್ನೆವರೆಗೂ ಕೂಡ ಕುಂದಾಪುರದಲ್ಲೇ ಇದ್ದಂತಹ Rishabh Shetty ಆ್ಯಂಡ್ ಟೀಮ್ ಈಗ ಹೊರಗೆ ಬಂದಿದೆ ಅಲ್ಲಿಂದ. ಸೊ ಅಲ್ಲಿಯೇ ಒಂದು ದೊಡ್ಡ ದೊಡ್ಡ ಸೆಟ್ಗಳನ್ನ ಹಾಕಿ ಶೂಟಿಂಗನ್ನು ಮಾಡಲಾಗಿತ್ತು. ಬಹುತೇಕ ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳನ್ನು ಕೂಡ ಅಲ್ಲೇ ಮಾಡಲಾಗಿದೆ. ಜೊತೆಗೆ ಈ ತೀರ್ಥಹಳ್ಳಿ, ಮಾಣಿ ಜಲಾಶಯದ ಹಿನ್ನೀರು, ಹೊಸನಗರ ಸುತ್ತಮುತ್ತ ಕೂಡ ಶೂಟಿಂಗ್ನ ಮಾಡಲಾಗಿದೆ. ಸೊ Rishabh Shetty ಅವರೇ ಹೇಳುವಂತೆ ಕುಂದಾಪುರದಲ್ಲಿ ಕಾಂತಾರ ಚಾಪ್ಟರ್ 1 ಸಿನಿಮಾ ಯಾವ ರೀತಿ ವ್ಯವಸ್ಥೆ ಮಾಡಿಬಿಟ್ಟಿದೆ ಅಂತಂದರೆ ಅಲ್ಲಿಗೆ ಹೋಗಿ ಒಂದು ಸಿನಿಮಾವನ್ನು ಸಂಪೂರ್ಣವಾಗಿ ಮುಗಿಸ್ಕೊಂಡು ಬರಬಹುದಂತೆ. ಸೊ ಕಾಂತಾರ ಸಿನಿಮಾವನ್ನು ಒಂದು 10ರಿಂದ 15 ಕೋಟಿ ರೂಪಾಯಿಗಳಲ್ಲಿ ನಿರ್ಮಾಣ ಆಗಿತ್ತು. ಆದರೆ ಕಾಂತಾರ ಚಾಪ್ಟರ್ 1 ಸಿನಿಮಾ ನೂರಾರು ಕೋಟಿ ರೂಪಾಯಿಯನ್ನು ಹಾಕಿ ನಿರ್ಮಾಣವನ್ನು ಮಾಡಲಾಗಿದೆ. ಸೊ ಧರಣಿ ಕಲಾ ನಿರ್ದೇಶನದಲ್ಲಿ ಅದ್ಧೂರಿಯಾದಂತಹ ಸೆಟ್ಗಳನ್ನ ನಿರ್ಮಾಣ ಮಾಡಲಾಗಿದೆ. ಇದು 4ರಿಂದ 5ನೇ ಶತಮಾನದ ಒಂದು ಕದಂಬರ ಕಾಲದಲ್ಲಿ ನಡೆದಂತಹ ಕಥೆಯನ್ನು ಇಲ್ಲಿ ಹೇಳಲಾಗ್ತಾ ಇದೆ. ಸೊ ಅದಕ್ಕಾಗಿ ಆ ಕಾಲಘಟ್ಟವನ್ನು ಮರುಸೃಷ್ಟಿ ಮಾಡಲಾಗಿದೆ. ನೂರಾರು ಸಹ ಕಲಾವಿದರು ಸಿನಿಮಾದ ಪ್ರತಿ ಶಾಟ್ನಲ್ಲೂ ಕೂಡ ಇರಬಹುದು.
ಅನ್ನೋದಕ್ಕೆ ಈ ಟ್ರೇಲರ್ನಲ್ಲಿ ಸಾಕ್ಷಿ ಕೂಡ ಸಿಕ್ಕಿದೆ. ಸೊ ಜೊತೆಗೆ ತೆರೆ ಹಿಂದೆ ಕೂಡ ಸಾವಿರಾರು ಜನ ಕೆಲಸ ಮಾಡಿದ್ದಾರೆ. ಹೀಗಾಗಿ ಹೊಂಬಾಳೆ ಫಿಲಮ್ಸ್ ಕೈ ಬಿಚ್ಚಿ ಖರ್ಚು ಮಾಡಿರೋದು ಕೂಡ ಎಲ್ಲರಿಗೂ ಕಾಣಿಸ್ತಾ ಇದೆ. ಇನ್ನು ಕಾಂತಾರ ಸಿನಿಮಾದಲ್ಲಿ ನಾಯಕಿಯಾಗಿ ಸಪ್ತಮಿ ಗೌಡ ಅವರು ಕಾಣಿಸ್ಕೊಂಡಿದ್ರು. ಆದರೆ ಕಾಂತಾರ ಚಾಪ್ಟರ್ 1 ಸಿನಿಮಾದಲ್ಲಿ ನಾಯಕಿ ಯಾರು ಅನ್ನೋ ವಿಚಾರವನ್ನು ಚಿತ್ರತಂಡ ಎಲ್ಲೂ ಕೂಡ ಹೇಳ್ಕೊಂಡಿರಲಿಲ್ಲ. ಕೆಲ ದಿನಗಳ ಹಿಂದೆ ಅಷ್ಟೇ ರುಕ್ಮಿಣಿ ವಸಂತ್ ಅವರು ಈ ಸಿನಿಮಾದಲ್ಲಿ ನಾಯಕಿಯಾಗಿ ಕಾಣಿಸ್ಕೊಳ್ತಿದ್ದಾರೆ ಅಂತ ಹೇಳಿ ಒಂದು ಪೋಸ್ಟರ್ನ ಬಿಡುಗಡೆ ಮಾಡಲಾಗಿತ್ತು. ಸಪ್ತ ಸಾಗರದಾಚೆ ಎಲ್ಲೋ ಸಿನಿಮಾದಲ್ಲಿ ಅಭಿನಯಿಸಿದಂತಹ ರುಕ್ಮಿಣಿ ಅವರು ತಮ್ಮ ಕೆರಿಯರ್ಗೆ ಈ ಒಂದು ಕಾಂತಾರ ಚಾಪ್ಟರ್ 1 ಸಿನಿಮಾ ದೊಡ್ಡ ಪ್ಲಸ್ ಪಾಯಿಂಟ್ ಆಗಲಿದೆ ಅಂತ ಹೇಳುವಂಥ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇದು ನನ್ನ ಮನಸ್ಸಿಗೆ ತುಂಬ ಹತ್ತಿರವಾದಂಥ ಚಿತ್ರ. ಕೆರಿಯರ್ ಪ್ರಾರಂಭದ ಹೆಜ್ಜೆಯಲ್ಲೇ ಇಂಥದ್ದೊಂದು ದೊಡ್ಡ ಪಾತ್ರ ಸಿಕ್ಕಿದ್ದು, ಇಂಥದ್ದೊಂದು ಮಹತ್ವದ ಪಾತ್ರ ಸಿಕ್ಕಿದ್ದು ನನಗೂ ಕೂಡ ಖುಷಿಯನ್ನು ಕೊಟ್ಟಿದೆ. ಆ ಪಾತ್ರ ಚಾಲೆಂಜ್ ಆಗಿತ್ತು, ಆದರೆ ಚಿತ್ರತಂಡದ ಸಪೋರ್ಟ್ ಸಿಕ್ಕಿದ್ರಿಂದ ನನಗೆ ಅಷ್ಟಾಗಿ ಕಷ್ಟ ಅನ್ನಿಸ್ಲಿಲ್ಲ ಅಂತ ಹೇಳಿ ರುಕ್ಮಿಣಿ ವಸಂತ್ ಅವರು ಕೂಡ ಹೇಳ್ಕೊಂಡಿದ್ದಾರೆ. ಸಾಕಷ್ಟು ನಿರೀಕ್ಷೆಯನ್ನು ಹುಟ್ಟುಹಾಕಿರುವಂತಹ ಕಾಂತಾರ ಚಾಪ್ಟರ್ 1ನ ಟ್ರೇಲರ್ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸದ್ದನ್ನು ಮಾಡ್ತಾ ಇದೆ. ಇನ್ನೊಂದು ವಾರ ಕಳೆದರೆ ತೆರೆ ಮೇಲೆ ಕಾಂತಾರ ಚಾಪ್ಟರ್ 1 ಬರ್ತಾ ಇದೆ. ಕಾದು ನೋಡಬೇಕಿದೆ ಯಾವ ರೀತಿಯಾಗಿ ಪಿಕ್ಚರ್ ಮೂಡಿ ಬಂದಿದೆ ಅಂತ ಹೇಳಿ. ಪ್ರೇಕ್ಷಕ ಪ್ರಭು ಅದಕ್ಕೆ ಜೈಕಾರ ಹಾಕ್ತಾನ, ಇಲ್ಲ ಇನ್ನು ಸ್ವಲ್ಪ ಏನಾದರೂ ಬೇಕಿತ್ತು ಅಂತ ಹೇಳ್ತಾನ, ಕಾದು ನೋಡೋಣ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈಗಲೇ ನಮ್ಮ RDS media ವರ್ಕ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಸ್ಗಳಿಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಿಮಗೆ ನಿಮ್ಮ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ.